ಸಾವಿನ ಸಂಖ್ಯೆ 110ಕ್ಕೆ ಏರಿಕೆ. Ahmedabad ನಲ್ಲಿ ನಡೆದಂತಹ ಏರ್ ಇಂಡಿಯಾ ದುರಂತದಲ್ಲಿ 110ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೇನು ಅಧಿಕೃತನಾ ಅಥವಾ ಸಾಧ್ಯತೆನಾ? ನಾನು ಒಂದು ವಿಜುವಲ್ಸ್ ನೋಡ್ತಾ ಇದ್ದೆ ನ್ಯಾಷನಲ್ ಚಾನಲ್ ಅಲ್ಲಿ. ಸುಟ್ಟು ಕರಕಲಾಗಿರುವಂತಹ ಮೃತದೇಹಗಳನ್ನ ಎಳೀತಾ ಇರುವಂತಹ ದೃಶ್ಯಗಳು, ಗುರುತು ಕೂಡ ಸಿಗದೆ ಇರೋ ರೀತಿಯಲ್ಲಿ ಸುಟ್ಟು ಕರಕಲಾಗಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಒಂದು ಕಡೆ ಈ ಒಂದು ವಿಮಾನ ಪತನವಾದಂತಹ ಜಾಗ, ಪ್ರದೇಶ, ಅದು ವಸತಿ ಪ್ರದೇಶ, ಹಾಸ್ಟೆಲ್ ವಿದ್ಯಾರ್ಥಿಗಳು, BJ medical ಕಾಲೇಜ್ನ ಹಾಸ್ಟೆಲ್ ವಿದ್ಯಾರ್ಥಿಗಳು ನಿವಸಿಸುವಂತಹ ಪ್ರದೇಶ ಅದು. ಸೊ ಈ ಒಂದು ಪ್ರದೇಶದಲ್ಲಿ ಬೋಯಿಂಗ್ 7378 ಡ್ರೀಮ್ ಲೈನರ್ ವಿಮಾನ ಕ್ರ್ಯಾಶ್ ಆಗಿದೆ. ವಿಮಾನದಲ್ಲಿದ್ದವರು ಕೂಡ ಅಲ್ಲಿ ಬಹಳಷ್ಟು ಜನ ಸಾವನ್ನಪ್ಪಿದ್ದಾರೆ. ಹಾಸ್ಟೆಲ್ನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಸಾವಿನ ಸಂಖ್ಯೆ 110ಕ್ಕೂ ಹೆಚ್ಚು ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಬದುಕುಳಿಯಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ. ಇದೀಗ ಬರ್ತಾ ಇರುವಂತಹ ಮಾಹಿತಿಗಳು ಅಷ್ಟು ಚೆನ್ನಾಗಿಲ್ಲ. ಯಾಕೆ ಅಂತಂದರೆ ಸಾವು ನೋವುಗಳ ಸಂಖ್ಯೆ ಇನ್ನೂ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಟೋಟಲಿ ಏರ್ ಇಂಡಿಯಾ, ಅದರಲ್ಲೂ ಕೂಡ ಏನು ಟಾಟಾ ಕಂಪನಿ ಇದೆ. ಈ ಒಂದು ವಿಮಾನಗಳು ಹಾರಾಟಕ್ಕೆ ಯೋಗ್ಯವಾಗಿವೆಯಾ ನೋಡಿ. ಅಲ್ಲಿ ಕುಟುಂಬ ಸದಸ್ಯರು ಸ್ಥಳಕ್ಕೆ ಧಾವಿಸಿದ್ದಾರೆ ಮತ್ತು ಬದುಕುಳಿದಿದ್ದಾರಾ ಇಲ್ಲವಾ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲದೆ ಅಲ್ಲಿ ವಿಲವಿಲ ಒದ್ದಾಡ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಗೊತ್ತಿಲ್ಲ ಎಷ್ಟು ಜನ ವಿದ್ಯಾರ್ಥಿಗಳು ಪ್ರಯಾಣಿಸ್ತಾ ಇದ್ರೋ ಏನೋ ಲಂಡನ್ಗೆ ಹೋಗಿ ತಮ್ಮ ಕೆರಿಯರನ್ನು ಬಿಲ್ಡ್ ಮಾಡೋದಕ್ಕೆ ಅಂತ, ಓದೋದಕ್ಕೆ ಅಂತ, ಅಥವಾ ಅಲ್ಲಿ ವಾಸಿಸೋರಾಗಿರ್ಬೋದು, ಅಲ್ಲಿ ಯಾರನ್ನೋ ಭೇಟಿ ಮಾಡೋದಕ್ಕೆ ಅಂತ. ನಿಜಕ್ಕೂ ಇಂಥ ವಿಮಾನ ದುರಂತಗಳು ನಡೆದಂತಹ ಸಂದರ್ಭದಲ್ಲಿ ಬದುಕುಳಿಯುವವರ ಸಂಖ್ಯೆ ಕಡಿಮೆ.
ಹೌದು,
ಹಾಗಾಗಿನೇ ದುರಂತಗಳು, ವಿಮಾನ ದುರಂತಗಳು ನಡೆದಂತಹ ಸಂದರ್ಭದಲ್ಲಿ ನೋಡಿ ಬಿಲ್ಡಿಂಗ್ ಮೇಲೆ ಯಾವ ರೀತಿ ಮೋಸ್ಟ್ಲಿ ಅದು ನೋಸ ಅಂತ, ಅಂದರೆ ವಿಮಾನದ ಮುಂಭಾಗ ಅಂತ ಅನಿಸುತ್ತೆ.
ಮುಂಭಾಗದ, ಹೌದು ಹೌದು.
ಸೊ ಹಾಸ್ಟೆಲ್ ಮೇಲೆ ಬಿದ್ದಿರುವಂತಹ ದೃಶ್ಯ ಇದು. ನಿಜಕ್ಕೂ ಕೂಡ ದೊಡ್ಡ ದುರಂತ ಇದು.
पूरे ही गए होंगे।
પ્લેનની સવારી જોખમી થઈ ગઈ.